ಹಾಯ್, ಹಲೋ, ನಮಸ್ಕಾರ. Welcome back to Suma Sharna vlogs. ಇವತ್ತು ಚಿಕನ್ ಕಬಾಬ್ ರೆಸಿಪಿನ ಮಾಡ್ತಾಯಿದ್ದೆ. ಸೊ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯಿತು ಅಂತ ವೀಡಿಯೋನ ಶೇರ್ ಮಾಡ್ತಿದ್ದೀನಿ. ಇದು ಒಳಗಡೆ ಸಾಫ್ಟಾಗಿ ಹೊರಗಡೆ ತುಂಬ ಕ್ರಂಚಿಯಾಗಿ ಬಂದಿತ್ತು. ತುಂಬ ಈಸಿಯಾಗಿ ಮಾಡ್ಬೋದು. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಇಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಚಿಕನ್ನ ತೊಗೊಂಡು ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡು ಇದಕ್ಕೆ ಮಸಾಲೆ ಬಂದುಬಿಟ್ಟು ಒಂದಿಷ್ಟು ಒಂದು ಕಪ್ಪು ಮೊಸರು ಬೇಕು, ಹಾಗೆ ಒಂದು ಎಗ್ಗು, ಸ್ವಲ್ಪ ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಇಷ್ಟಿರಬೇಕು. ಹಾಗೆ ನಾನಿಲ್ಲಿ ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ತೀನಿ ಅಂಗಡಿಯಿಂದದ್ದು. ಸೊ ಮತ್ತು ಸೊ ಇಷ್ಟನ್ನು ಒಂದೊಂದೇ ಪಾತ್ರೆಗೆ ಹಾಕ್ಕೊತ ಹೋಗೋಣ. ಚಿಕನ್ಗೆ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಗರಂ ಮಸಾಲೆ, ಅರಿಶಿನ ಪುಡಿನ ಹಾಕ್ತಿದ್ದೀನಿ. ಇಷ್ಟನ್ನು ಹಾಕಿ ಫಸ್ಟ್ ಒಂದು ಸಲ ಮಿಕ್ಸ್ ಕೊಡಿ. ಯಾಕಂದರೆ ಮೊಸರು ಹಾಕಿದ ತಕ್ಷಣ ಅದು ಖಾರ ಎಲ್ಲ ಒಂದೇ ಕಡೆಯೇ ಕೂಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಉಪ್ಪು ಖಾರ ಹಾಕಿದ ನಂತರ ಒಂದು ಸಲ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟ ನಂತರ ಆಮೇಲೆ ಮೊಸರನ್ನ ಸೇರಿಸಿ. ಅರ್ಧ ಕೆ ಜಿ ಚಿಕನ್ಗೆ ಒಂದು ಕ ಚಿಕ್ಕ ಕಪ್ಪಷ್ಟು ಮೊಸರು ಸಾಕಾಗುತ್ತೆ. ನೋಡಿ, ಇಷ್ಟನ್ನೇ ಹಾಕಿದ್ದೆ ನಾನು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ. ತುಂಬ ಈಸಿಯಾಗಿತ್ತು. ಕೇವಲ ಹೋಟೆಲ್ ಸ್ಟೈಲಲ್ಲೇ ಇತ್ತು ಇದು ಚಿಕನ್ ಕಬಾಬು, ಅಷ್ಟು ರುಚಿಯಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ದೊಡ್ಡವ್ರಿಗೂ ಸಹ ಇಷ್ಟ ಆಗುತ್ತೆ. ಮೊಸರು ಹಾಕಿ ಮಿಕ್ಸ್ ಕೊಡ್ತೀನಿ. ಮಕ್ ಮಿಕ್ಸ್ ಕೊಟ್ಟ ನಂತರ ಮತ್ತೊಂದು ಸಲ ಇವಾಗ ಪೌಡ್ರ್ ತೊಗೊಂಡಿರ್ತೇವಲ್ವ, ಸೊ ಕಬಾಬ್ ಪೌಡ್ರ್, ಸೊ ಅದನ್ನು ಸೇರಿಸಿದ್ದೀನಿ. ಕಬಾಬ್ ಪೌಡ್ರ್ ಹಾಕಿ ಇನ್ನೊಂಚೂರು ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ನಾನು ಇಲ್ಲಿ ಸೇರಿಸ್ಕೊತಿದ್ದೀನಿ. ಅಕ್ಕಿ ಹಿಟ್ಟು ಮನೇಲೇ ಮಾಡಿರೋದು. ಈ ಕಬಾಬ್ ಪೌಡ್ರು ಮನೆಯಲ್ಲಿ ಇದ್ದಿದ್ದಿಲ್ಲ ರೆಡಿಯಾಗಿ, ಸೊ ಹಾಗಾಗಿ ಅಂಗಡಿಯಿಂದ ತಂದಿರೋದು. ನೋಡಿ, ಎರಡು ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟೇ, ಜಾಸ್ತಿ ಏನಿಲ್ಲ. ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಕೊಡ್ತಿದ್ದೀನಿ ಅದನ್ನು. ಕೈಲನ್ ಕೈಯಿಂದನೇ ಕೊಡಿ ಇದನ್ನು ಮಿಕ್ಸು, ಚೆನ್ನಾಗಿರುತ್ತೆ. ಸ್ಪೂನಿಂದ ಎಲ್ಲ ಬೇಡ, ಚೆನ್ನಾಗಿ ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಇಷ್ಟಪಟ್ಟು ತಿಂತಾರೆ ಮನೇಲಿ ಸಹ ಮಕ್ಕಳು, ದೊಡ್ಡವರು ಎಲ್ರಿಗೂ ಇಷ್ಟ ಆಗುತ್ತೆ. ಈ ರೀತಿ ಮನೇಲಿ ಮಾಡ್ಕೊಳ್ಳೋದ್ರಿಂದ ಯಾವುದೇ ಫುಡ್ ಕಲರ್ ಬಳಸ್ದೇನೆ ತುಂಬ ಮ ರುಚಿಯಾಗಿ ಮನೇಲೇ ಮಾಡ್ಬೋದು. ನೋಡಿ, ಇವಾಗ ಮಿಕ್ಸ್ ಕೊಟ್ಟು ಇದನ್ನು ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಇಡಬೇಕು. ನೀವು ಫ್ರಿಜ್ಜಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ಸೈಡಲ್ಲಾದರೂ ಇಡ್ಬೋದು. ಸಾರಿ, ಇದಕ್ಕೆ ಎಗ್ ಹಾಕೋದನ್ನು ಮರ್ತಿದ್ದೆ. ಸೊ ಒಂದು ಎಗ್ಗನ್ನ ಸೇರಿಸಿ, ಇದು ಎಷ್ಟು ಲಾಸ್ಟಲ್ಲಿ ಎಗ್ನ ಸೇರಿಸ್ತೀರಿ. ಎಗ್ ಸೇರಿಸಿ ಮತ್ತೊಂದು ಸಲ ಮಿಕ್ಸ್ ಕೊಡ್ತಿದ್ದೀನಿ ಚೆನ್ನಾಗಿ. ಇದನ್ನು ನೀವು ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲೂ ಇಡ್ಬೋದು, ಇಲ್ಲ ನಾರ್ಮಲ್ ಹೊರಗಡೆನೂ ಇಡ್ಬೋದು. ನಾನು ಸಹ ಹೊರಗಡೆನೇ ಇಟ್ಟಿದ್ದೆ. ಹೊರಗಡೆ ಅಂದರೆ ಒಂದು twenty to twenty five minutes ಇಡಿ ಇಡಿ. ಟೈಮ್ ಇಲ್ಲ ಅಂದರೆ ಒಂದು ಟೆನ್ ಮಿನಿಟ್ಸ್ ಆದರೂ ರೆಸ್ಟ್ ಮಾಡಲಿಕ್ಕೆ ಇಡಿ ಇದನ್ನು. ಚೆನ್ನಾಗಿ ಮ್ಯಾಗ್ನೇಟ್ ಆಗುತ್ತೆ, ಅಂದರೆ ಇದು ಮಸಾಲ ಎಲ್ಲ ಅದಕ್ಕೆ ಚಿಕನ್ಗೆ. ಸೊ ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಸರಿಯಾಗಿರಲ್ಲ. ನಾನು ಟೈಮ್ ಇತ್ತು ಅಂತ ಒಂದು ಹಾಫ್ ಆನ್ ಅವರೇ ಇಟ್ಟಿದ್ದೆ, ಚೆನ್ನಾಗಿತ್ತು ಟೇಸ್ಟು. ಒಂದು ತರ್ಟಿ ಮಿನಿಟ್ಸ್ ಇಟ್ಟಿದ್ದೆ ನಾನು ಸಹ. ತರ್ಟಿ ಮಿನಿಟ್ಸ್ ಇಟ್ಟು ಇವಾಗ ಮತ್ತೊಂದು ಸಲ ಮಿಕ್ಸ್ ಕೊಟ್ಟು ಸೈಡಲ್ಲಿ ಎಣ್ಣೆನ ಹೀಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ ಫಸ್ಟು. ಹೀಟ್ ಮಾಡಲಿಕ್ಕೆ ಇಟ್ಟು ಇದನ್ನು ಮತ್ತೊಂದು ಸಲ ತತ್ತಿ ಹಾಕಿರ್ತೇವಲ್ವ, ಸೊ ಮತ್ತೊಂದು ಸಲ ಮಿಕ್ಸ್ ಕೊಡಬೇಕು. ತುಂಬ ರುಚಿಯಾಗಿರುತ್ತೆ, ಹೋಟೆಲ್ ಸ್ಟೈಲಲ್ಲೇ ಮಾಡ್ತಿರೋದು. ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಇದು ಚೆನ್ನಾಗಿ ಎಣ್ಣೆ ಹೀಟ್ ಆಗಬೇಕು. ಹೀಟ್ ಆದ ನಂತರ ಈ ರೀತಿ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಹೋಗಿ, ಚಿಕ್ಕ ಚಿಕ್ಕ ಪೀಸ್ನೇ ತೊಗೊಂಬನ್ನಿ ಅಂತ ಹೇಳಿ ಚಿಕನ್ನ. ಚಿಕ್ಕ ಚಿಕ್ಕ ಪೀಸ್ ಆದರೆ ಚೆನ್ನಾಗಿರುತ್ತೆ ಟೇಸ್ಟು, ದೊಡ್ಡದಾದರೆ ಸರಿಯಾಗಲ್ಲ. ಹಾಗೆ ಮೂಳೆ ಜಾಸ್ತಿ ಇದ್ದರೆ ಅದು ಸಿಡಿಲಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸೊ ಹುಷಾರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋ ಶೇರ್ ಮಾಡಿ. ವೀಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಕಮೆಂಟಲ್ಲಿ ತಿಳಿಸೋದು ವೇಟ್ ಮಾಡ್ತಿರ್ತೀನಿ. ನೋಡಿದ್ರಲ್ಲ ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಈಸಿಯಾಗಿ, ತುಂಬ ಈಸಿಯಾಗಿದೆ ಕಬಾಬ್ ಮಾಡೋದು. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ರುಚಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಈ ರೀತಿ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ, ಹೈ ಹೈ ಫ್ಲೇಮಲ್ಲಿ ಐದು ನಿಮಿಷ ಇಡಿ, ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಇಡಿ. ಹತ್ತು ನಿಮಿಷ ಇಟ್ಟೋದ್ರಿಂದ ಲೋ ಫ್ಲೇಮಲ್ಲಿ ಮಾಡೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆನೆಯುತ್ತೆ. ಹೈ ಫ್ಲೇಮಲ್ಲಿ ಜಾಸ್ತಿ ಇಡೋಕೆ ಹೋಗ್ಬೇಡಿ, ಸೀದು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ ಫೈನಲಾಗಿ ತೆಗೆದೆ, ತುಂಬ ರುಚಿಯಾಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. Thanks for watching my videos.